ಧಿಕ್ಕಾರ, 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 ಧಿಕ್ಕಾರ! ಸಿದ್ದರಾಮಣ್ಣನಿಗೆ
ಧಿಕ್ಕಾರ, ಧಿಕ್ಕಾರ!
ರಾಜ್ಯದ ಭ್ರಷ್ಟಾಚಾರಿ ಮುಖ್ಯಮಂತ್ರಿ ಸಿದ್ದರಾಮಣ್ಣನಿಗೆ ರಾಜ್ಯದ ಸುಳ್ಳುಗಾರ ಮುಖ್ಯಮಂತ್ರಿ ಸಿದ್ದರಾಮಣ್ಣನಿಗೆ, ರಾಜ್ಯದ ಮೋಸಗಾರ ಮುಖ್ಯಮಂತ್ರಿ ಸಿದ್ದರಾಮಣ್ಣನಿಗೆ, ಭ್ರಷ್ಟಾಚಾರಿ ಸಿದ್ದರಾಮಣ್ಣನಿಗೆ ಧಿಕ್ಕಾರ, ಧಿಕ್ಕಾರ!
ಧಿಕ್ಕಾರ, ಧಿಕ್ಕಾರ! ಸಿದ್ದರಾಮಣ್ಣಗೆ ಧಿಕ್ಕಾರ.
ಪ್ರಾರ್ಥನೆಯನ್ನ ಮಾಡಿ ವಿಜಯೇಂದ್ರ ಅವರ ಯಾತ್ರೆ ಪ್ರಾರಂಭ ಆಯಿತು. ಮೈಸೂರು, ಮಂಡ್ಯ, ಹಾಸನವನ್ನ ಮೀರಿ ಮಡಿಕೇರಿ, ಮಂಗಳೂರಿಗೆ ಬಂದು ಇವತ್ತು ಉತ್ತರ ಕನ್ನಡಕ್ಕೆ ಪ್ರವೇಶ ಆಗಿದೆ. ಮಡಿಕೇರಿ ಮತ್ತು ಉತ್ತರ ಕನ್ನಡದಲ್ಲಿ ನಾನು ಈ ಯಾತ್ರೆಯ ಸೊಬಗನ್ನ ಕಂಡೆ. ಯಾಕೆ ಜನತಾ ಜನಾರ್ದನರ ಆಕ್ರೋಶ? ರಾಜ್ಯದ ಅಧ್ಯಕ್ಷರು ನೇತೃತ್ವವನ್ನು ವಹಿಸಿ ಹೊರಗಡೆ ಹೋದಾಗ ಜನ ತಾವಾಗಿ ಬಂದು ಆರತಿಯನ್ನು ಎತ್ತಿ ತಿಲಕವನ್ನು ಇಟ್ಟು, ವಿಜಯೇಂದ್ರ ಅವರೇ ಮುನ್ನಡೆಯನ್ನು ಇಡೀ, ನಿಮ್ಮ ಹಿಂದೆ ನಾವಿದ್ದೇವೆ, ಈ ರಾಜ್ಯದಲ್ಲಿ ಪರಿವರ್ತನೆಯನ್ನು ತರ್ತೇವೆ ಅನ್ನತಕ್ಕಂಥ ಉದ್ಘೋಷವನ್ನು ಮಾಡಿದ್ದಾರೆ. ಇದು ಕಾರ್ಯಕರ್ತರು ಮಾಡಿರ್ತಕ್ಕಂಥಲ್ಲ, ಜನತಾ ಜನಾರ್ದನ ಮಾಡಿರ್ತಕ್ಕಂಥ ಆಕ್ರೋಶ. ಕಳೆದ 2 ವರ್ಷಗಳಲ್ಲಿ ಭ್ರಷ್ಟ ಸರ್ಕಾರ, ಕೇವಲ ಸಿದ್ದರಾಮಣ್ಣ ಭ್ರಷ್ಟ ಅಲ್ಲ, ಕಾಂಗ್ರೆಸ್ಸೇ ಭ್ರಷ್ಟ. ಈ ದೇಶದ ರಾಜಕೀಯ ಇತಿಹಾಸದಲ್ಲಿ ನೆಹರುವಿಂದ ಹಿಡಿದು ಮನಮೋಹನ್ ಸಿಂಗರವರೆಗೆ ರಾಜ್ಯದಲ್ಲಿ ಆಗಿರ್ತಕ್ಕಂಥ ಎಲ್ಲ ಕಾಂಗ್ರೆಸ್ಸಿನ ಮುಖ್ಯಮಂತ್ರಿಗಳು ಭ್ರಷ್ಟಾಚಾರಿಗಳು. ಅದರಲ್ಲಿ ಮಹಾಭ್ರಷ್ಟ ಯಾರು ಹೇಳಿದ್ರೆ ಸಿದ್ದರಾಮಣ್ಣ ಮಹಾಭ್ರಷ್ಟ, ಮಹಾಕಳ್ಳ ಮತ್ತು ಮಹಾಸುಳ್ಳ. ಎರಡೆರಡು ಬಾರಿ ಈ ರಾಜ್ಯದ ಜನತೆ ನಂಬಿ ಅವರಿಗೆ ಅಧಿಕಾರವನ್ನು ಕೊಟ್ಟರು. ಸಿದ್ದರಾಮಣ್ಣ ಹೇಗೆ ಬಂದ್ರು? ಸಿದ್ದರಾಮಣ್ಣ ಬಹಳಷ್ಟು ಮಾತನಾಡ್ತಾರೆ. ಸಿದ್ದರಾಮಣ್ಣ, ಯೋಚನೆ ಮಾಡಿ, ನೀವು ಪಳಗಿದ್ದು ಯಾವ ಗರಡಿಯಲ್ಲಿ? ದೇವೇಗೌಡರ ಗರಡಿಯಲ್ಲಿ ಪಳಗಿದ್ರಿ, ದೇವೇಗೌಡರಿಗೆ ತುಳಿದ್ರಿ, ದೇವೇಗೌಡರಿಗೆ ತುಳಿದು ಕಾಂಗ್ರೆಸ್ ಸೇರಿದ್ರಿ, ಇಂದಿರಾ ಗಾಂಧಿಗೆ ಬೈದ್ರಿ, ಇಂದಿರಾ ಗಾಂಧಿಗೆ ಬೈದು ಸೋನಿಯಾ ಗಾಂಧಿಯ ಕಾಲಿಡಿದ್ರಿ. ನೀವು ಕಾಲಿಡಿದು ಇವತ್ತು ಮುಖ್ಯಮಂತ್ರಿ ಆಗಿದ್ರಿ. ನೀವು ಜನತಾ ಜನಾರ್ದನ ನಿಮಗೆ ಮತ ಹಾಕಿಲ್ಲ, ಸೋನಿಯಾ ಗಾಂಧಿಯ ಕಾಲಿಡಿದು ನೀವು ಮುಖ್ಯಮಂತ್ರಿ ಆದವರು, ಸೋನಿಯಾ ಗಾಂಧಿಯ ಕಾಲಿಡಿದು ಮುಖ್ಯಮಂತ್ರಿ ಆದವರು. ಇವತ್ತು ಮಾತನಾಡ್ತೀರಿ ನೀವು. ಎರಡೆರಡು ಬಾರಿ ನಿಮಗೆ ರಾಜ್ಯದ ಜನತೆ ಅವಕಾಶಗಳನ್ನು ಕೊಟ್ಟರು. ಕಳೆದ ಬಾರಿ ನೀವು ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಕಾಲಘಟ್ಟದಲ್ಲಿ ನಾವು ಕಂಡಿದ್ದೇವೆ. ನಾನು ಇವತ್ತು ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಈ ರಾಷ್ಟ್ರ ಜಗತ್ತಿನ ಅತಿ ದೊಡ್ಡ
ಕಾಂಗ್ರೆಸ್ ಸರ್ಕಾರ ಬಂತು, ಆ ದಿವಸದಿಂದ ಇವತ್ತು ತನಕ ಇವತ್ತು ಬಡವರು ಕಣ್ಣೀರಿನಲ್ಲಿ ಅವರು ಕೈ ತೊಳಿತಾ ಇದ್ದಾರೆ. ಪ್ರತಿಯೊಂದು ವಿಷಯಕ್ಕೂ ಕೂಡ ಬೆಲೆ ಏರಿಕೆ, ಬೆಲೆ ಏರಿಕೆ, ಬೆಲೆ ಏರಿಕೆ ಅಂತ ಹೇಳಿ ಇವತ್ತು ಕೊಟ್ಟಿರುವಂತ ಏನು ಭರವಸೆಗಳು, ಕೊಟ್ಟಿರುವಂತ ಏನು ಇವತ್ತು 2000 ಅಂತ ಮಹಿಳೆಯರಿಗೆ ಕೊಟ್ಟು, ಈ ಕಡೆಯಿಂದ 10 ಲಕ್ಷಕ್ಕೆ 10,000, 15,000ಕ್ಕೆ ಒಂದು ಮಷೀನ್ ಅನ್ನು ಇಟ್ಬಿಟ್ಟು ಎಲ್ಲಾ ಇಲಾಖೆಯನ್ನು ಖಾಲಿ ಮಾಡಿ ರಾಜ್ಯದ ಬೊಕ್ಕಸ ಇವತ್ತು ಕೆಳಗಾಗ್ತಾ ಇದ್ದಾರೆ ಮತ್ತೆ ಲೂಟಿಯಲ್ಲಿ ಪ್ರಾರಂಭಿಸಿದ್ದಾರೆ. ಬಂಧುಗಳೇ, ನಮ್ಮ ಕಾರ್ಯಕರ್ತರು ತಾವೆಲ್ಲರೂ ಸುಸ್ತಾಗಿದ್ದೀರಿ ಅಂತ ಅನಿಸ್ತಾ ಇದೆ. ಬಹಳ ಒಂದು ಆಕ್ರೋಶ ಇರಬೇಕು ನಿಮ್ಗೆ. ನಾನು ಇವತ್ತು ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಬಹಳ ದೂರ ದೂರದಿಂದ ನೀವು ಬಂದಿದ್ದೀರಿ. ರಾಜ್ಯಾಧ್ಯಕ್ಷರು ಪ್ರತಿನಿತ್ಯ ಒಂದು ದಿವಸ ಬಿಟ್ಟಿಲ್ಲ ಅವರು. ದಿನಾಲು ಈ ಕಾರ್ಯಕ್ರಮ ಬೇರೆ ಬೇರೆ ಜಿಲ್ಲೆಗೆ ಹೋಗಿ, ಇವತ್ತು ನಿನ್ನೆ ಚಿಕ್ಕಮಗಳೂರಿನಲ್ಲಿದ್ರು, ಇವತ್ತು ಬೆಳಿಗ್ಗೆ ಇವತ್ತು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಯಲ್ಲಾಪುರದಲ್ಲಿ ಇದ್ದಾರೆ ಅಂದ್ರೆ ನಮ್ಮ ರಾಜ್ಯಾಧ್ಯಕ್ಷರ ಒಂದು ಚಾಲೆಂಜ್ ಏನು ಅಂತ ನೋಡಿ. ಮುಂದಿನ ದಿವಸದಲ್ಲಿ ರಾಜ್ಯದ ಇಡೀ ಉದ್ದಗಲಕ್ಕೂ ಅವರು ತಿರುಗಾಡ್ತಾರೆ. ಹಿಂದಿನ ನಮ್ಮ